Sankranti ಕಳೆದರೂ ಬೆಂಗಳೂರಿನಲ್ಲಿ ಸುಗ್ಗಿ ಹಬ್ಬದ ಸಡಗರ ಅದರ ಮಾರನೇ ದಿನವೂ ಮುಂದುವರೆದಂತೆ ಕಂಡುಬಂತು. ಸಿಲಿಕಾನ್ ಸಿಟಿ ಬೆಂಗಳೂರಿನ ಕೆಲವೆಡೆ ಈ ದಿನವೂ ದೇವಸ್ಥಾನಗಳಿಗೆ ಆಗಮಿಸಿದ ಭಕ್ತರು ಸಂಕ್ರಾಂತಿ ಅಂಗವಾಗಿ ವಿಶೇಷ ಪೂಜೆ ಪುನಸ್ಕಾರಗಳಲ್ಲಿ ತೊಡಗಿಕೊಂಡಿರೋದು ಗೋಚರಿಸಿತು. ಸಂಪಂಗಿರಾಮನಗರದ ರಾಜಾರಾಮ್ ಮೋಹನ್ ರಾಯ್ ರಸ್ತೆಯಲ್ಲಿರೋ ಪ್ರಸನ್ನ ಗಣಪತಿ ದೇವಾಲಯದಲ್ಲಿ ಸಂಕ್ರಾಂತಿಯ ಕಳೆ ಇನ್ನೂ ಮಾಸಿರಲಿಲ್ಲ. ಈ ಸಂದರ್ಭದಲ್ಲಿ ಕೆಲ ಭಕ್ತರನ್ನು ಮಾತನಾಡಿಸಿದಾಗ ಅವರು ಹೇಳಿದ್ದು ಹೀಗೆ.
ನನ್ನ ಹೆಸರು ದೀಪಾ ಅಂತ.
ಹಾ.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹಾ.
ಈ ಈ ಮಕರ ಸಂಕ್ರಾಂತಿ ಹಬ್ಬ ನಾವು ಬೆಂಗಳೂರಲ್ಲಿ ಮಾಡೋದಕ್ಕಿಂತ ಹಳ್ಳಿಗಳಲ್ಲಿ ತುಂಬಾನೇ ಸುಗ್ಗಿ ಹಬ್ಬ ಅಂತ ಮಾಡ್ತಾರೆ. ಅಲ್ಲಿ ಜೋಡೆತ್ತು ಹಬ್ಬ, ಹುಗ್ಗಿ ಹಬ್ಬ, ಭೋಗಿ ಹಬ್ಬ ಅಂತ ಎಲ್ಲ ನಡೆಸ್ತಾರೆ. ಯಾಕಂದ್ರೆ ನಾವು ಕಾಲಕ್ರಮೇಣ ನಾವು ಬೆಂಗಳೂರಲ್ಲಿ ಇರೋದ್ರಿಂದ ಇಲ್ಲಿ ಹಸುಗಳನ್ನ ಯಾರು ಹಾಯಿಸೋದಿಲ್ಲ, ಕಿಚ್ಚಾಯಿಸ್ತಾರೆ. ಅದೆಲ್ಲ ಇಲ್ಲಿ ನೋಡೋದಕ್ಕೆ ಸಾಧ್ಯ ಇಲ್ಲ.
ಇನ್ನು ದೇವಸ್ಥಾನದ ಅರ್ಚಕರನ್ನು ಮಾತನಾಡಿಸಿದಾಗ
ಸುಧನ್ವ ಭಟ್ಟರ್ ಅಂತ, ಶ್ರೀ ಪ್ರಸನ್ನ ಗಣಪತಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಬೆಳಗ್ಗೆ ಆರು ಗಂಟೆಗೆ ಪಂಚಾಮೃತ ಅಭಿಷೇಕ ಆಗಿ ವಿಶೇಷವಾಗಿ ಅಲಂಕಾರ ಆಗಿ ದೇವರಿಗೆ ದರ್ಶನ ನೀಡುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕ ಪ್ರಸಾದ ವಿನಿಯೋಗ. ಸಂಜೆ ಲಕ್ಷ್ಮೀ ವೆಂಕಟೇಶ್ವರ ಗೋದಾ ಕಲ್ಯಾಣ ಆರೂವರೆ ಗಂಟೆಗೆ. ನಿರಂತರವಾಗಿ ಭಕ್ತಾದಿಗಳು ಬರ್ತಾರೆ ಈ ದೇವಸ್ಥಾನಕ್ಕೆ.
ಒಟ್ಟಿನಲ್ಲಿ ಸುಗ್ಗಿ ಹಬ್ಬ ಸಂಕ್ರಾಂತಿಯ ಎಳ್ಳು ಬೆಲ್ಲ ವಿನಿಮಯ ಒಂದು ಕಡೆಯಾದರೆ, ಮತ್ತೊಂದೆಡೆ ದೇವಸ್ಥಾನಗಳಲ್ಲಿ ಸಿಹಿ ಪೊಂಗಲ್, ಖಾರ ಪೊಂಗಲ್ ವಿತರಣೆಯು ಮುಂದುವರೆದಿತ್ತು. Bureau report, Samyukta Karnataka digital media, Bengaluru.